ಹಾಂ.
ಜೇನುತುಪ್ಪ ಕೊಳ್ತೈತೆ. ಜೇನುತುಪ್ಪ.
ಹಾಂ. ಎಲ್ಲ ಹಾಕೋದು ಹಂಗಂತ ಹೆಂಗೆ ಎಲ್ಲ ಹಾಕೈತೆ ಹಂಗಂತ ಎಲ್ಲ ಹಾಕೈತೆ. ಓದ್ಬಿಟ್ಟು ಕೊಡ್ಕ, ಇಂಗ್ಲೀಷಾಗ ಓದ್ಬಿಡು ಏನೈತಂತ.
ಏನಿಲ್ಲ. ಇದು.
ಹಾಂ, ಓದಮ್ಮ, ಏನೋ ಓದಮ್ಮ ಅದ. ಹಾಂ, ಏನ?
ತುಪ್ಪ ಕೊಳ್ತೈತೆ.
ಹಾಂ, ಸೂಪರಪ್ಪ ನನ್ನ ಮಗಳು.
ಇದು ಬಂದು
ಹ್ಞೂ ಹಾಂ.
ಕಷಾಯ.
ಹಾಂ.
ಕಷಾಯ ಬಂದು ಅಪ್ಪ ಮಾಡ್ಕೊಡೋದು ಇದು.
ಹಾಂ, ಏನಕ್ಕ ಮಾಡ್ಕೊಡೋದಪ್ಪ?
ತಿನ್ನಕ ನೆಗಡಿ ಬರ್ತೈತಂತೆ.
ಹಾಂ, ಆಮೇಲೆ?
ಅಮ್ಮ ಅತ್ತಲಂತೆ.
ಅಮ್ಮ ಅಟ್ಟಲ್ಲಂತೆ. ಹಾಂ, ಆಮೇಲೆ ಹಂಗೆ ಮಾಡಿಬಿಟ್ಟು ನೋಡಿ ಫ್ರೆಂಡ್ಸ್, ಇದು ಸಫೋಲಾ ಹನಿ ಅಂದ್ಬಿಟ್ಟು ನಾನು ತಗೊಬಂದಿದ್ದೆ. ಸರಿ ಆಯಿತು ಅಂದ್ಬಿಟ್ಟು ಇನ್ಸ್ಟಾಗ್ರಾಮ್ನಲ್ಲಿ ಮತ್ತೆ ಇದೊಂದು ಜೇನು ತೋರಿಸಿದ್ರು, ಹಿಂದ್ರಾ ಹನಿ ಅಂದ್ಬಿಟ್ಟು. ನಿಜವಾಗ್ಲೂ ಹೇಳ್ತೀನಿ, ಇದು ಸಫೋಲಾ ಹನಿ ಅಂದ್ಬಿಟ್ಟು 100% ಪ್ಯೂರ್ ಅಂತ ಹಾಕಿರ್ಬೋದು ಇವರು. ಇದು ಬಂದು ಕಾರ್ಪೊರೇಟ್ ಕಂಪ್ನಿ. ಎಲ್ಲ ಹಾಕೋರು 100% ಪ್ಯೂರ್ ಅಂತ ಇಲ್ಲೆಲ್ಲ ಹಾಕಿದ್ರು. ಹಾಂ ನೋಡಿ, ನೋ ಶುಗರ್ ಆ್ಯಡ್ ಸಫೋಲಾ ಹನಿ ಅಂತೈತೆ. 100% ನೋಡಿ ಇಲ್ಲೈತೆ. 100. ಅಮ್ಮ ಅಮ್ಮ, ಬಾಯ್ಲಿ ಬಾಯ್ಲಿ, ಒಂದೇ ಸತಿ ತಿನ್ಬೇಡ, ಬಾಯ್ಲಿ. 100% ಪ್ಯೂರ್ ಅಂತ ಹಾಕವ್ರೆ. ಇದು ಬಂದು ಕಾರ್ಪೊರೇಟ್ ಕಂಪ್ನಿ ಅವನು. ಇದು ಓನರು ಯಾರು ಏನಂತ ಗೊತ್ತಿಲ್ಲ. ಬಾಯಲ್ಲಿ ಕೊಡ್ ಕೈಲಿ. ಇದು ಬಂದ್ಬಿಟ್ಟು ನಮ್ಮ ತಮಿಳ್ನಾಡಲ್ಲಿ ಒಬ್ಬನು ಹಿಂದ್ರಾನಿ. ಇಲ್ಲೇ ನನ್ನ ಮಗಳು ಕಷಾಯ ತಿಂದವಳೆ. Very good. ಇದು ಎಷ್ಟೊಂದು ಚೆನ್ನಾಗೈತೆ ಅಂದರೆ, ಇದೊಂದು ತೋಟದಲ್ಲಿ ಬೆಳೆದಿರೋದು, ರೋಜಾ ತೋಟದಲ್ಲಿ ಬೆಳೆದಿದ್ದು ಹನಿ ಸಖತ್ತು ಟೇಸ್ಟ್ ಆಗೈತೆ. ಹಿಂದ್ರಾ ಹನಿ ಅಂದ್ಬಿಟ್ಟು ಸೂಪರ್ ಟೇಸ್ಟ್. ನನ್ನ ಮಗಳಿಗೆ ಅದ್ರಲ್ಲಿ ಕಷಾಯ ಮಾಡಿಕೊಟ್ಟಿದ್ದೀನಿ, ತುಂಬ ಚೆನ್ನಾಗೈತಪ್ಪ ಅಂದೆ. ಬಾಯ್ಲಿ ಬಾಯ್ಲಿ ಬಾಯ್ಲಿ, ಕಲ್ಸ್ಕೊಡ್ತೀನಿ ಬಾಯ್ಲಿ ಬಾಯ್ಲಮ್ಮ, ಬಾಯ್ಲಿ ಬಾಯ್. ಹೆಂಗೆ ತಿನ್ಬೇಕಂತ ಜಾಸ್ತಿ ತಿಂದರೆ ಬಾಯೆಲ್ಲ ಪರ ಪರ ಅಂತದೆ. ಇರು ಸಾಕು. ಪರ ಪರ ಅಂದರೆ ಕೂಡ ಜೇನುತುಪ್ಪ ತಿಂತಾಳೆ ನನ್ನ ಮಗಳು.
ಟೇಸ್ಟ್ ಅಪ್ಪ.
ಹಾಂ.
ಟೇಸ್ಟ್.
ಟೇಸ್ಟ್ಗೈತೆ. ಹಾಂ, ಇಂಥದ್ದಂದ್ರೆ ತಿಂತಿಯಲ್ಲ ಕೊಡ್ಕ. ಟೇಸ್ಟ್ಗೈದ್ರೇನ ಬೂವ ತಿನ್ನಲ್ಲ. ಕುರ್ಕುರೆ.
ತಿಂತೀನಿ. ಆಹಾ, ಇದು ತಿಂತೀನಿ. ಅಬ್ಬ ಊಟೆಲ್ಲ ಗಬ್ಬು ಗಬ್ಬು ಅನ್ನಲ್ಲ. ನೋಟಾಗಿ ತಿಂದ ಗಬ್ಬು ಗಬ್ಬು ಅಂತ ಇದೆ.
ಯಾವ್ದು ತಿಂದ್ರೆ ಗಬ್ಬು ಗಬ್ಬು ಅನ್ನೋದ? ಇವೆಲ್ಲ ಏನು ಮಿಕ್ಚರ್ಗಳು ಇಂಥ ಐಟಮ್ಗಳೆಲ್ಲ ತಿಂದರೆ ಗಬ್ಬು ಗಬ್ಬು ಅನ್ನಲ್ಲ ನಿಂಕ? ಹಾಂ, ಆಮೇಲೆ?
ಊಟ ತಿಂದ ಗಬ್ಬು ಗಬ್ಬು ಅನ್ನಲ್ಲ.
ಇನ್ನೇನೇನು ತಿನ್
ತಿಂದ ಗಬ್ಬು ಗಬ್ಬು ಅಂತ ಐತೆ, ಇದು ತಿಂದ ಗಬ್ಬು ಗಬ್ಬು ಅಂತ ಐತೆ, ಇದು ಗಬ್ಬು ಗಬ್ಬು.
ಹಾಂ, ರುಚಿ ರುಚಿ ಐಟಮ್ಗಳಂದ್ರೆ ಗಬ್ಬು ಗಬ್ಬು ಅನ್ನಲ್ಲ ನಿಂಕ ಅಲ್ಲ ಕೊಡ್ಕ. ಓಕೆ, ಬಾಯ್ ಮಾಡ್ಬಿಡ.
ಬಾಯ್. ಏ ಪನಿಗೆ ಬಾಯ್.
ಏನನ್ ಬೇಕಾ?
ಏ ಪನಿಗೆ ಬಾಯ್.
ಹಂಗಂದ್ರೆ?